ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Baligondhu bangarad mathu ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಮೊದಲೇ ವಿಡಿಯೋ ನೋಡಬಹುದು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗಣೇಶ ಚತುರ್ಥಿ ದಿನ ಚಂದ್ರನನ್ನು ನೋಡಬಾರದು ಎಂದು ಏಕೆ ರೂಢಿಗೆ ಬಂದಿದೆ? ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ಏಕೆ ನೋಡಬಾರದು ಎಂದರೆ ಹಿಂದೆ ಇದರ ಒಂದು ಕಥೆ ಇದೆ. ಗಣಪತಿಗೆ ಖಾದ್ಯಗಳು, ಭಕ್ಷ್ಯಗಳು ಎಂದರೆ ತುಂಬ ಇಷ್ಟ. ಎಷ್ಟು ತಿಂದರೂ ಕಡಿಮೆಯೇ. ಹೀಗಿರುವಾಗ ಒಮ್ಮೆ ಗಣಪತಿಯು ತನ್ನ ಭಕ್ತನ ಮನೆಗೆ ಹೋಗಿರುತ್ತಾನೆ. ಅಲ್ಲಿ ಭಕ್ತನು ಗಣಪತಿಗೆಂದೇ ಬಹಳಷ್ಟು ತಿಂಡಿಗಳನ್ನು ಮಾಡಿರಿಸಿರುತ್ತಾನೆ. ಗಣಪತಿಗೆ ಇಷ್ಟವಾದ ಮೋದಕ, ಕಡುಬು ಇತ್ಯಾದಿ ಎಲ್ಲವೂ ಇರುತ್ತದೆ. ಗಣಪತಿಯು ಎಲ್ಲವನ್ನೂ ತಿಂದು ಮುಗಿಸುವಷ್ಟರಲ್ಲಿ ರಾತ್ರಿಯಾಗುತ್ತದೆ. ತಿಂದು ಭಾರವಾದ ಹೊಟ್ಟೆಯನ್ನು ತನ್ನ ಹಾವಿನಿಂದ ಕಟ್ಟಿಕೊಂಡು ತನ್ನ ವಾಹನನಾದ ಮೂಷಿಕನ ಮೇಲೆ ಕುಳಿತು ಪ್ರಯಾಣ ಬೆಳೆಸುತ್ತಾನೆ. ದಾರಿಯಲ್ಲಿ ಹೋಗುತ್ತಿರುವಾಗ ಗಣಪತಿಯು ಎಡವಿ ಬೀಳುತ್ತಾನೆ. ಆಕಾಶದಲ್ಲಿದ್ದ ಚಂದ್ರನು ಇದನ್ನು ನೋಡಿ ಜೋರಾಗಿ ನಕ್ಕು ಹಾಸ್ಯ ಮಾಡುತ್ತಾನೆ. ಗಣಪತಿಯ ಆಕಾರವನ್ನು, ದಪ್ಪದಾದ ಹೊಟ್ಟೆಯನ್ನು ನೋಡಿ ಗೇಲಿ ಮಾಡುತ್ತಾನೆ. ಇದರಿಂದ ಕೋಪಗೊಂಡ ಗಣಪತಿಯು, ಎಲೈ ಚಂದ್ರನೇ, ನೀನು ನೋಡಲು ಬಹಳ ಸುಂದರವಾಗಿದ್ದೀಯಾ ಎಂದು ನಿನಗೆ ಗರ್ವವಿದೆ. ನಿನ್ನ ಅಹಂಕಾರವನ್ನು ಅಡಗಿಸಲು ನಾನು ಒಂದು ಶಾಪ ಕೊಡುತ್ತೇನೆ. ಇನ್ನು ಮುಂದೆ ನಿನ್ನನ್ನು ಯಾರು ನೋಡದಂತೆ ಮಾಡುತ್ತೇನೆ, ನಿನ್ನನ್ನು ಕಣ್ಮರೆಯಾಗಿಸುತ್ತೇನೆ ಎಂದು ಹೇಳುತ್ತಾನೆ. ಅಲ್ಲಿಯವರೆಗೂ ಚಂದ್ರನು ಪ್ರತಿದಿನ ರಾತ್ರಿ ಪೂರ್ಣಚಂದ್ರನಾಗಿಯೇ ಉದಯಿಸುತ್ತಿದ್ದನಂತೆ. ಈ ಗಣೇಶ ಶಾಪವಿತ್ತ ಮೇಲೆ ಇದರಿಂದ ನಲುಗಿ ಹೋದ ಚಂದ್ರನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಕೂಡಲೇ ಗಣಪತಿಗೆ ಕ್ಷಮಿಸಲು ಕೇಳಿಕೊಂಡನು. ಗಣಪತಿಯು ಚಂದ್ರನನ್ನು ಕ್ಷಮಿಸಿ ಹೇಳುತ್ತಾನೆ, ನಿನಗೆ ನಿನ್ನ ತಪ್ಪಿನ ಅರಿವಾಗಿದೆ, ಆದರೆ ಕೊಟ್ಟ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅದರ ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೇನೆ. ನಿನ್ನ ಮುಖ ದಿನೇ ದಿನೇ ನಿಧಾನವಾಗಿ ಕಡಿಮೆಯಾಗುತ್ತದೆ. ಒಂದು ದಿನ ಮಾತ್ರ ನೀನು ಆಕಾಶದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಅಂದರೆ ಅಮಾವಾಸ್ಯೆಯ ದಿವಸ ಚಂದ್ರನು ಕಾಣಿಸಿಕೊಳ್ಳುವುದಿಲ್ಲ. ಬಳಿಕ ನಿನ್ನ ಮುಖ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತದೆ. ಅಲ್ಲದೆ 15ನೇ ದಿನ ನಿನ್ನ ಮುಖ ಸಂಪೂರ್ಣವಾಗಿ ಹೊಳೆಯುತ್ತದೆ, ಹುಣ್ಣಿಮೆಯ ಚಂದ್ರನ ಥರ. ಚಂದ್ರನಿಗೆ ಕೊಂಚ ನಿರಾಳವಾಯಿತು. ಮತ್ತೆ ಗಣಪತಿಯು ಹೇಳಿದ, ನೀನು ಈ ಚತುರ್ಥಿಯ ದಿನದಂದೇ ನನ್ನನ್ನು ನೋಡಿ ಹಾಸ್ಯ ಮಾಡಿದ್ದೀಯ. ಈ ಹಿನ್ನೆಲೆ ಈ ದಿನ ನಿನ್ನನ್ನು ಯಾರಾದರೂ ನೋಡಿದರೆ ಅವರಿಗೆ ಕೆಲವು ತೊಂದರೆಗಳಾಗುತ್ತವೆ ಎಂದು ಹೇಳಿದ. ಇದೇ ಕಾರಣಕ್ಕೆ ಗಣಪತಿಯನ್ನು ಚೌತಿ ದಿನದಂದು ಯಾರು ನೋಡಬಾರದು ಎಂದು ಹೇಳುತ್ತಾರೆ. ಇದಕ್ಕೆ ಗಣಪತಿಯು ಕೂಡ ಒಂದು ಪರಿಹಾರವನ್ನು ನೀಡಿದ. ಕೃಷ್ಣ ಶಮಂತ
ಒಂದು ವೇಳೆ ಚೌತಿಯ ದಿನ ಚಂದ್ರನನ್ನು ನೋಡಿದ್ದೇ ಆದರೆ ಅವತ್ತಿನ ದಿನ ಆಗುವಂತಹ ತೊಂದರೆಗಳನ್ನು ಕಡಿಮೆ ಮಾಡಲು ಗಣೇಶನು ಸೂಚಿಸುವ ಪರಿಹಾರದಂತೆ ಕೃಷ್ಣ ಶಮಂತಕ ಮಣಿ ಕಥೆಯನ್ನು ಕೇಳಬೇಕು. ಈ ಕಥೆಯನ್ನು ಕೇಳಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಆಗುವಂತಹ ತೊಂದರೆಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಏನೆಲ್ಲ ಆಗುತ್ತೆ ಅಂತ. ಬನ್ನಿ, ಗೌರಿ ಗಣೇಶ ಹಬ್ಬದ ಶುಭಾಶಯ.